Newsefive ಸ್ವಾಗತ. ಚಪ್ಪರದಹಳ್ಳಿ ಕೆರೆಗಳ ಮೀನು ಪಾಶುವಾರು ಹರಾಜು. ಬೆಟ್ಟದಪುರ ಸಮೀಪದ ಚಪ್ಪರದಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಒಂಬತ್ತು ಕೆರೆಗಳ ಹರಾಜು ಪ್ರಕ್ರಿಯೆ ನಡೆದಿದ್ದು, ಐದು ವರ್ಷಗಳ ಅವಧಿಗೆ ಹರಾಜು ಮೂಲಕ ಗುತ್ತಿಗೆ ನೀಡಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಶಶಿಕಲಾ ಅಧ್ಯಕ್ಷತೆಯಲ್ಲಿ ಹಾಗೂ ಶ್ರೀಮತಿ ಸರಸ್ವತಿ ಉಪಾಧ್ಯಕ್ಷರು ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಸದಸ್ಯರುಗಳು ಸೇರಿದಂತೆ ಸಾರ್ವಜನಿಕ ರೂಬು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕೆರೆಗಳ ಮೀನು ಪಾಸುವಾರು ಹಕ್ಕನ್ನ ಬಹಿರಂಗವಾಗಿ ಹರಾಜು ಮಾಡಲಾಯಿತು. ಪಿಕಾಪ್ ಕೆರೆ ಮೂವತ್ತೈದು ಸಾವಿರ ರೂಪಾಯಿಗಳಿಗೆ ಮಹಾಲಿಂಗ ಅವರಿಗೆ, ಮೊಗೆಕೆರೆ ಎಪ್ಪತ್ತೊಂದು ಸಾವಿರ ರೂಪಾಯಿಗಳಿಗೆ ಪ್ರಸನ್ನಕುಮಾರ್ ಸಿಎನ್ ರವರಿಗೆ, ಒಡೆಯರಿ ಕೆರೆ ಮೂರು ಸಾವಿರದ ಆರುನೂರು ರೂಪಾಯಿಗಳಿಗೆ ಶಿವು ಅವರಿಗೆ, ಹಳೆಕೆರೆ ಅರವತ್ತೈದು ಸಾವಿರದ ನೂರು ರೂಪಾಯಿಗಳಿಗೆ ವಸಂತಕುಮಾರ್ ಅವರಿಗೆ, ಹೊಸಕೆರೆ ನಲವತ್ತು ಸಾವಿರ ರೂಪಾಯಿಗಳಿಗೆ ಪುಟ್ಟರಾಜ್ರವರಿಗೆ, ಜಕನಕಟ್ಟೆ ಕೆರೆ ಐದು ಸಾವಿರದ ನೂರು ರೂಪಾಯಿಗಳಿಗೆ ಕೃಷ್ಣನಾಯ್ಕರವರಿಗೆ, ಒಡ್ಡರ ಬೈಲುಕುಪ್ಪೆ ಕೆರೆ ಇಪ್ಪತ್ತೊಂದು ಸಾವಿರ ರೂಪಾಯಿಗಳಿಗೆ ದೇವರಾಜ್ ಅವರಿಗೆ, ಮರಗಿನ ಕೆರೆ ಹನ್ನೆರಡು ಸಾವಿರದ ಆರುನೂರು ರೂಪಾಯಿಗಳಿಗೆ ಕುಮಾರನಾಯ್ಕ ಅವರಿಗೆ ಹಾಗೂ ಗಾಣಿಕಟ್ಟೆ ಕೆರೆ ಹದಿಮೂರು ಸಾವಿರದ ನೂರು ರೂಪಾಯಿಗಳಿಗೆ ಪ್ರದೀಪ್ ಅವರಿಗೆ ಹರಾಜು ಮಾಡಲಾಯಿತು. ಈ ಹರಾಜು ಪ್ರಕ್ರಿಯೆ ಸಂದರ್ಭದಲ್ಲಿ ಪಂಚಾಯಿತಿ ಸದಸ್ಯರುಗಳಾದ ಶ್ರೀಮತಿ ಸುನೀತಾ ವೆಂಕಟೇಶ್, ಗಣೇಶ್, ಸುರೇಶ್, ಜಿಎಸ್ ಯೋಗೇಶ್, ದೇವೇಗೌಡ ಹೆಚ್ಸಿ, ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಶ್ರೀಮತಿ ಶ್ರೀದೇವಿ ಕೆಕೆ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕುಮಾರ್ ಹೆಚ್ಪಿ, ಕಾರ್ಯದರ್ಶಿ ಮಂಜುನಾಥ್ ಎಸ್ಕೆ, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರು ಗಣಕಯಂತ್ರಗಾರ ಮಹೇಂದ್ರ, ಕರವಸೂಲಿಗಾರ ರಮಣಯ್ಯ ಹಾಗೂ ಸಾರ್ವಜನಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸಾವಿರ
ಐನೂರು.
ಐನೂರು ರೂಪಾಯಿ, ಸಾವಿರ, ಸಾವಿರ ರೂಪಾಯಿ,
ಸಾವಿರದ ನೂರು.
ಸಾವಿರದ ನೂರು ರೂಪಾಯಿ, ಸಾವಿರದ ಐನೂರು,
ಮಾಡ್ತಾರೆ ಅವರು.
ಮೂವತ್ತೊಂದು, ಮೂವತ್ತೆರಡು, ಮೂವತ್ತೆರಡು,
ಮೂವತ್ತ್ಮೂರು.
ಮೂವತ್ತ್ಮೂರು, ಮೂವತ್ನಾಲ್ಕು.
ಮೂವತ್ತೈದು.